ನೆಕ್ಸ್ಟು ತಾಳ್ಮೆ ರೀ, ಪೇಷನ್ಸ್. ಹೆಂಗೆ ಕೌಂಟ್ ಮಾಡ್ತಾರೆ ಗೊತ್ತೇನ್ರಿ? ಗೊತ್ತಾ ಸಾರ್, ಡಿಗ್ರಿ ಮುಗಿದು 3 ವರ್ಷ ಆಯಿತು, ನಮ್ಮ ಮನೇಲಿ ಯಾವ ಫಂಕ್ಷನ್ಗೂ ಹೋಗಿಲ್ಲ, ಯಾವ ಪಾರ್ಟಿಗೂ ಹೋಗಿಲ್ಲ, ಯಾವ ಟ್ರಿಪ್ಪಿಗೂ ಹೋಗಿಲ್ಲ. ಯಾರಿಗೋಸ್ಕರ? ನಿಮಗೋಸ್ಕರ ಅಲ್ವಾ? ಹಾಂ, ಅಷ್ಟು ದಿನದಿಂದ ವೇಟ್ ಮಾಡಕತ್ತೀನಿ ಸರ್, ಆಗ್ತಾನೆ ಇಲ್ಲ, ಏನು ಮಾಡಿದ್ರೂ ಆಗ್ತಾ ಇಲ್ಲ. ಏನು ಮಾಡಕತ್ತೀರಿ? ಅದಕ್ಕೆ ಏನು ಮಾಡೋದು ಬೇಕಾಗಿಲ್ಲ, ಓದಿದ್ರೆ ಸಾಕಷ್ಟೇ. ಹೆಂಗೆ ಓದಬೇಕು ಅಂತ ಕೇಳಿದ್ರೆ ಗೊತ್ತಿರ್ತಾರ, ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿ ಇದಾವೆ, ಯಾವ ವಿಧಿಯಿಂದ ಯಾವ ವಿಧಿಯವರೆಗೆ, ಅದನ್ನೇ ದಿನ 100 ಸಾರಿ ಓದೋದು. ಅದನ್ನು ಚೇಂಜ್ ಆಗುತ್ತೇನು? ಒಂದು ಸಲ ಓದಿದ ಮೇಲೆ ಅದು ಅಲ್ಲೇ ಇರ್ತದೆ. Something you have to increase your knowledge. ಅದನ್ನು ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ಸಮಥಿಂಗ್ ಯಾವುದೋ ಒಂದು ಕೇಸಸ್ಸನ್ನು ಓದಬೇಕು. ಹಾಂ, UPSC question ಪೇಪರ್ನ ತೊಗೊಳ್ಬೇಕು. ನೀವು PCಗೆ ಓದ್ ಪರವಾಗಿಲ್ಲ, ತೊಗೊಳ್ಬೇಕು. ಸುಮ್ಮನೆ ವೇಸ್ಟ್ ಕುಂತ ಓದಿದ್ದನ್ನೇ ಓದೋದಕ್ಕಿಂತ ಸ್ವಲ್ಪ ಅಡಿಷನಲ್ ಮಾಡ್ಕೋಬೇಕು. ಸೊ ಹಾಗಾಗಿ ಈ ಪೇಷನ್ಸ್ ಅನ್ನೋದೇನಾಯ್ತಲ್ಲ ಅದು ಈಗ ನಾವು UPS ಅದರಲ್ಲಿ ವಿಶೇಷವಾಗಿ 2014-15ಕ್ಕಿಂತ ಮುಂಚೆ UPSCಗೆ ಇತ್ತೀಚೆಗೆ ಬರೋ UPSC question paper ನೋಡ್ರಿ ನೀವು, ಕ್ವಶನೇ ಅರ್ಥ ಆಗೋದಿಲ್ಲ, ಆ ಲೆವೆಲಿಗೆ ಬರ್ತವೆ. ಸೊ ಹಾಗಾಗಿ ಪ್ರತಿ ನೀವು ನಾಳೆ ಅನ್ನೋದು ಯಾವಾಗಲೂ ಸವಾಲಿನಿಂದ ಕೂಡಿರುತ್ತೆ. Tomorrow is always challenging. ಅದಕ್ಕೆ ನೀವು ರೆಡಿನೇ ಇರಬೇಕಾಗತ್ತೆ. ಸೊ ತಾಳ್ಮೆ ಅನ್ನೋದು ಭಾಳಷ್ಟು ಇಂಪಾರ್ಟೆಂಟು. ಅದ್ರಾಗ ನಾವು ಸ್ಕ್ರೀನ್ ಲೈಫ್ನಾಗ ಇದೀವಿ ರೀ. ಮುಂಜಾನೆ 6 ಗಂಟೆಗೆ ಎದ್ದರೂ ಕೂಡ ನಾವು ಮುಂಚೆನೇ ಹುಡುಕೋದೇನು ಹೇಳ್ರಿ, ಮೊಬೈಲ್ನ ಹುಡುಕ್ತೀವಿ. ರಾತ್ರಿಗೆ 12-1 ಗಂಟೆ ಮಲ್ಕೊಂಡ್ರು ಕೂಡ ಮೊಬೈಲೇ ಜೊತೆಗಿರ್ತದೆ. ಹಾಗಾಗಿ ಆ ಸ್ಕ್ರೀನ್ ಲೈಫ್ನಲ್ಲಿ ನಾವು ಬದುಕ್ತಾ ಇದ್ದೀವಿ. ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟು ಸೆಲ್ಫ್ ಬಿಲೀಫ್ ರೀ. ಈ ಆತ್ಮವಿಶ್ವಾಸ, ಸ್ವಂತಿಕೆ ಅನ್ನೋದು ಏನೈತಲ್ಲ ಅದು ಭಾಳ ಇಂಪಾರ್ಟೆಂಟ್. ನೀವು ಯಾರನ್ನಾದ್ರೂ ಕೇಳ್ರಿ, ಅವರೇ ಕೇಳ್ತಾರೆ, ಸರ್ ನಾ PSI ಆಗಂಗಿದ್ದೀನಿ. ಅಲ್ಲಿ ನಿನ್ನ ಸಾಮರ್ಥ್ಯ ಅವ್ರಿಗೇನು ಗೊತ್ತು? ಸರ್ ನಾ 8 ತಾಸು ಓದಂಗಿದ್ದೀನಿ. ವೈ ಸರ್ ನಾ IAS ಆಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದಲ್ಲೋ ರಜಾ 10 ವರ್ಷದಿಂದ ಓದಕತ್ತಾರ, ಅವರೇ ಆಗ್ತಿಲ್ಲ. ಇನ್ನು ನೀನು ಅಂದ್ಕೊಳ್ಳೋದು ಆಗೋದ್ರಲ್ಲಿ ಡಿಸೈಡೇ ಮಾಡಿಲ್ಲ. ಅದಕ್ಕೆ ಯಾವಾಗಲೂ ನೀವು ಯಾರಿಗಾದ್ರೂ ಕೇಳ್ರಿ, ನೀವು ಒಬ್ಬ 100 ಮಂದಿಯಲ್ಲಿ ಒಂದು 5 ಮಂದಿ ಪಾಸಿಟಿವ್ ಹೇಳ್ಬೋದು ನಿಮಗೆ, ಆಗತ್ತಮ್ಮ ಓದು ಅಂತ ಹೇಳೋರು ಒಂದು 5 ಮಂದಿ. ಮಿಕ್ಕಿದಾರೆಲ್ಲ ಆಗತ್ತವೆಲ್ಲ ಭಾಳ ಕಿರಿಕಿರಿ ನೋಡು, ಇವಾಗೆಲ್ಲ ಸ್ಕ್ಯಾಮ್ ನೋಡ್ದವ, ದುಡ್ಡಿದ್ದಾರೆ ಆಗತ್ತವ, ಆಗತ್ತ. ಆದರೂ ಕೂಡ ಮುಂದೆ ಸ್ಟಾರ್ಟೇ. ಅವರು ಮಂಗಳೂರವರು ಮತ್ತು ಗುಲ್ಬರ್ಗ ರಾಯಚೂರದವ್ರ ಮಂದಿಗೆ ಕಂಪ್ಯಾರಿಸನ್ ಮಾಡ್ತಾರಂತ್ರಿ. ಮಂಗಳೂರದವ್ರು ಊಟ ಆಯ್ತಾ ಅಂತ ಕೇಳ್ತಾರಂತೆ, ಹ್ಞೂ ಆಯ್ತು ಅಂತಾರಂತ ಅವರು. ನಮ್ಮ ರಾಯಚೂರದವ್ರಿಗೆ ಕೇಳ್ತಾರಂತೆ, ಊಟ ಆಯ್ತಾ? ಹ್ಞೂ ಊಟ ಆಯಿತು, 3 ರೊಟ್ಟಿ ಉಂಡೆ, ರೊಟ್ಟಿ ಜೊತೆಗೆ ಹಂಗೆ ಕಾರಳು ಉಂಡೆ, ಸೊ ಮುಂಜಾನೆ ಬಿಸಿ ರೊಟ್ಟಿ ಇದ್ದವು, ನಾನು ಹೇಳಿದ್ ಭಾಳ ಚಂದ ಮಾಡಿದ್ರು, ಅದ್ರ ಜೊತೆಗೆ ಹಂಗೆ ಪುಂಡಿ ಹಿಂಡಿ ಪಲ್ಯನ ಉಂಡೆ, ರಾಮಾಯಣನೇ ಸ್ಟಾರ್ಟ್ ಆಗುತ್ತೆ. ಹಿಂಗೆ ನಮ್ಮ ಹತ್ತಿರ ಇರುವಂಥ ಮನಸ್ಥಿತಿ. ಹಾಗಾಗಿ ನಾನು ಹೇಳೋದಷ್ಟೇ ನಿಮಗೆ. ಸೊ ನೆಗೆಟಿವ್ ಮತ್ತಾಗ ನೆಗೆಟಿವ್ ಸೆಲ್ಫ್ ಬಿಲೀಫ್ ಅನ್ನೋದು ಅಹಂಕಾರ ಆಗಬಾರ್ದ್ರಿ. ಹಾಂ, ನಾನೇ ರೈಟು, ಆಮೇಲೆ ಹೇಳಿದ್ ಕೇಳ್ತೀನಿ, ಹಂಗಾಗಬಾರ್ದು. ಸೆಲ್ಫ್ ರೆಸ್ಪೆಕ್ಟ್ ಬೇರೆ, ಸೆಲ್ಫ್ ಬಿಲೀಫ್ ಬೇರೆ, ಈ ಈಗೋನೆಸ್ ಬೇರೆ. ಈಗೋ ಖಂಡಿತ ಅದು ನಮ್ಮನ್ನೇ ನಾವು ಸುಡ್ತದೆ. ಯಾವುದೇ Exam ಇರಲಿ ಅದು ಖಂಡಿತ ಸುಟ್ಟೆ ಸುಡ್ತದೆ. ಮತ್ತು ಯಾವಾಗಲೂ ಏನು ಗೊತ್ತಾ, 100 ಸಲ ಫೇಲ್ ಆಗ್ರಿ, ಎಕ್ಸಾಮಲ್ಲಿ ಫೇಲ್ ಆಗೋದು ಫೇಲ್ ಅಲ್ಲ.
ನಿಮ್ಮೆಲ್ಲರಿಗೂ ಗೊತ್ತಿದೆ, ಸಿಕ್ಕಾಪಟ್ಟಿ ಕೂಡ ನಿಮ್ಗೆ ತಿಳ್ಕೊಂಡಿರ್ತೀರಿ. ನಿಮ್ಮ ಹೈಸ್ಕೂಲಲ್ಲಿ ಟೀಚರ್ಸ್ ಹೇಳಿರ್ತಾರೆ, PUCಯಲ್ಲಿ ಟೀಚರ್ಸ್ ಹೇಳಿರ್ತಾರೆ, ಡಿಗ್ರಿಯಲ್ಲಿ ಹೇಳಿರ್ತಾರೆ. ಆದರೂ ಕೂಡ ಮೋಟಿವೇಶನ್ ಯಾಕೋ ಲೋ ಆಗ್ತದೆ ಅಂತ ಯೂಟ್ಯೂಬ್ ತೆಗೆದು ನೋಡ್ತೀವಿ ನಾವು. ಎಲ್ಲ ಹೇಳಿರ್ತಾರೆ, ಅಪ್ಪ ಅಮ್ಮನೂ ಕೂಡ ಹೇಳಿರ್ತಾರೆ. ನಾನು ನಿಮಗೆ ಹೇಳೋದಷ್ಟೇ, ಒಂದು ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ರಿ. ರಿಯಾಲಿಟಿಯಲ್ಲಿ ನೀವು ಇದ್ರಿ ಅಂತ ಕೇಳಿದ್ರೆ ಇವೆಲ್ಲ ಜಾಬ್ಗಳೆಲ್ಲ ಓದಿದವನಿಗೆ ಸಿಗ್ತದ, ಓದಿದವನಿಗೆ ಓದ್ಲಾರ್ದವನಿಗೆ ಸಿಗಲ್ಲ, ಅಷ್ಟೇ ಆಪ್ಷನ್. ಸೊ ನೆಕ್ಸ್ಟು ಈ ಗುಡ್ ಸೋರ್ಸಸ್ ಭಾಳ ಇಂಪಾರ್ಟೆಂಟ್ ರೀ ಸರ್. ಗುಡ್ ಸೋರ್ಸಸ್ ಅಂದ್ರೆ ಎಲ್ಲರಿಗೂ ತಕ್ಷಣನೇ ಗೊತ್ತಾಗೋದಿಲ್ಲ. ಭಾಳಷ್ಟು ಜನ ಏನು ಅಂದ್ಕೊಂಡ್ಬಿಡ್ತಾರೆ, ಈ ಗೌರ್ಮೆಂಟ್ ಜಾಬ್ ಅನ್ನೋದು ಹೊಸ ಫೀಲ್ಡು. ಅದ್ರಾಗ ನಾನು ನೋಡಿದ ಪ್ರಕಾರ ಈ ಇಂಜಿನಿಯರಿಂಗ್ದವರು, BSc agri, so ಇವ್ರುಗಳದೆಲ್ಲ ಪ್ರಪಂಚ ಹೆಂಗಂತ ಕೇಳಿದ್ರೆ ಅದು ಮುಗಿಯೋ ತನಕ ಈ ಕಾಂಪಿಟೇಟಿವ್ ಕಡೆ ತಲೆ, ಬಟ್ ಇವಾಗ ಚೇಂಜ್ ಆಗಿದೆ, ಅದು ಬೇರೆ ಮಾತು, ಇವಾಗ ಚೇಂಜ್ ಆಗಿದೆ. ಸೊ ಅದನ್ನು ಮುಗಿಯೋ ತನಕ ಈ ಕಡೆ ತಲೆನೇ ಕಟ್ಸೋಕೆ ಹೋಗೋದಿಲ್ಲ. ಮುಂಚೆ ಒಂದು ಕಾಲ ಇತ್ತು ರೀ, ಇಂಜಿನಿಯರಿಂಗ್ PUC ಆದಮೇಲೆ ಇಂಜಿನಿಯರಿಂಗಿನ ಸೀಟ್ ಸಿಕ್ಕದೆ ಅಂತ ಕೇಳಿದ್ರೆ ನಮ್ಗೆ ಸನ್ಮಾನ ಮಾಡ್ತಿದ್ರಿ ಹಳ್ಳಿದಾಗ. ಅಗ್ರಿ ಸೀಟ್ ಸಿಕ್ಕದೆ ಅಂತ ಕೇಳಿದ್ರೆ ಸನ್ಮಾನ ಮಾಡ್ತಿದ್ದರಿ. ಧಾರವಾಡದಲ್ಲಿ ಹೋಗ್ರಿ ನೋಡ್ರಿ, ಇವತ್ತು ಹೈಯೆಸ್ಟ್ PSIಗಳ ಸೆಲೆಕ್ಷನ್ ಆಗೋದು ಇಂಜಿನಿಯರಿಂಗ್ದವರು ಮತ್ತು BSc ಅಗ್ರಿದವರೇ ಸೆಲೆಕ್ಷನ್ ಆಗ್ತಾರೆ. ಇದು ಒಂದು ರೀತಿಲಿ BA ಹುಡುಗರಿಗೆ ಮತ್ತು BCom ಹುಡುಗರಿಗೆ ಚಾಲೆಂಜ್ ರೀ, ಒಂದು ರೀತಿಲಿ ಚಾಲೆಂಜು. ಚಾಲೆಂಜ್ ಅಂತ ಕೇಳಿದ್ರೆ ನಾವು ಕೂಡ ಈ ಸೈನ್ಸ್ ಅವರು ಈಸಿನಾ, ಮೆಂಟಲ್ ಎಬಿಲಿಟಿ ಈಸಿನಾ, ಹೈಯೆಸ್ಟ್ ಟಫ್ ಇರೋದು ಯಾವುದ್ರಿ ನಮ್ಮ ಆರ್ಟ್ಸ್ ಹುಡುಗರಿಗೆ? ಅವೆರಡು ಟಫ್ ಇರೋ ಸಲುವಾಗಿ ನಾವು PUC arts ಮಾಡಿರ್ತೀವಿ. ಸೈನ್ಸಲ್ಲಿ ಈಸಿ ಇದ್ದರೆ, ಮ್ಯಾಥ್ಸಲ್ಲಿ ಈಸಿ ಇದ್ದರೆ ನಾವೇ ಆರ್ಟ್ಸ್ ಮಾಡಿರ್ತೀವಿ ಅಲ್ವಾ? ಇನ್ನೊಂದು ಪ್ಲಸ್ ಪಾಯಿಂಟ್ ಅದ, ಅವ್ರು ಹಿಸ್ಟ್ರಿಯನ್ನು ಭಾಳ ವರ್ಷ ಹಿಂದೆನೇ ಬಿಟ್ಟಿರ್ತಾರೆ. ನೀವು ಹಿಸ್ಟ್ರಿ ಜೊತೆಗೆ ದಿನಾಲು ಜಗಳಾಡಿ ಜಗಳಾಡಿ ಬಂದಿರ್ತೀರಿ. ಅಶೋಕನ ಸಾಧನೆಗಳ ಗೊಳ್ಳ ಬರೋದು, ನೈಟ್ ಮಾರ್ಕ್ಸ್ ತೊಗೊಳ್ಳೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಿದರೆ ಹಿಸ್ಟ್ರಿಯಲ್ಲಿ PhD ಆಗಿರ್ತದೆ. ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಅದಾರ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ. ಹಿಸ್ಟ್ರಿಯಲ್ಲಿ ಒಂದು 12 ಕ್ವಶನ್ SD ಕೇಳಿರಪ್ಪ ಅಂತಂದ್ರೆ 8-9 ತಪ್ಪಾಗಿ ಬಂದಿರ್ತಾರೆ. ಕ್ವಾಲಿಫಿಕೇಷನ್ is just ನಿಮ್ಮೆಲ್ಲರಿಗೂ ಗೊತ್ತಿದೆ, it is a eligibility. ಯಾವುದೇ ಕೋರ್ಸ್ ಮಾಡಿರಿ, what you gain the knowledge ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಗುಡ್ ಸೋರ್ಸ್ ಅನ್ನೋದು ಏನಾಯ್ತಲ್ಲ, ಫಸ್ಟಿಗೆ ಮಿಸ್ಟೇಕ್ ಮಾಡಿರಿ, ಯಾರೋ ಹೇಳಿದ್ ತೊಗೊಂಡೆ, ಒಂದು ಯಾವುದೋ ಒಂದು ಬುಕ್ ತೊಗೊಂಡೆ, ಓಕೆ, ಬೇಗ ಗೊತ್ತಾಗ್ಬಿಡ ಇದು ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತ ಗೊತ್ತಾಗ್ಬಿಡ್ತಾ. ಇವತ್ತಂತೂ ಪ್ರಪಂಚ ಭಾಳ ದೊಡ್ಡದದ. ಸೊ ಮೇನ್ ಬೇಸಿಕ್ ಬುಕ್ ರೀ, DCRT ಮತ್ತು NCERT books ಅಂತೀವಲ್ಲ, ಯಾವುದೇ ಎಕ್ಸಾಮ್ಗೆ ಹೋದ್ರೆ ನೀವು ಕಾನ್ಸ್ಟೇಬಲ್ ಗೊತ್ತಿರೋ, UPSC ಗೊತ್ತಿರೋ, ಒಂದು ಸಲ ಎರಡು ಸಲ ಮೂರು ಸಲ ನೀವು ಯಾರಾದರೂ UPSC success ಆದವ್ರನ್ನ ಕೇಳ್ರಿ ನೀವು, ಲಕ್ಷ್ಮೀಕಾಂತ್ ಬುಕ್ ನೀವು ಎಷ್ಟು ಸಲ ಓದಿರಿ ಸರ್ ಅಂತಂದರೆ 18ರಿಂದ 25 ಸಲ ಓದಿರ್ತಾರೆ ರೀ ಅವರು. ಎಷ್ಟು ಸಲ ರೀ ಕೇಳ್ರಿ ನೀವು ಬೇಕಿದ್ರೆ. ನೀವು ಲಕ್ಷ್ಮೀಕಾಂತ್ ಬುಕ್ ಹೇಳಲ್ಲ, ಯಾಕೆ ಗೊತ್ತಾ, ಅದರಲ್ಲಿ ಅವರು ಬೆಂಡೆತ್ತು ಹೋಗಿರ್ತಾರೆ, ಮಾತೇ ಆಡೋಕ್ಕಾಗೋದಿಲ್ಲ, ಅಷ್ಟು ತಾಳ್ಮೆಯನ್ನು ಎಥಿಕ್ಸ್ ಪೇಪರ್ ಕಲಿಸಿರ್ತದೆ ಅವರಿಗೆ. ಹಾಗಾಗಿ ನಾನು ಹೇಳೋದಷ್ಟನ್ನೇ, ಒಂದು ಸಲ ಎರಡು ಸಲ ಓದಿದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ, ಮೂರ್ನಾಲ್ಕು ಸಲ ಓದ್ತೀವಲ್ಲ ಅದು ನೆನಪಿಟ್ಕೊಳ್ಳೋದಕ್ಕೆ. ಸೊ ಗುಡ್ ಸೋರ್ಸಸ್ ಅನ್ನೋದು ಭಾಳಷ್ಟು ಇಂಪಾರ್ಟೆಂಟು. ಮತ್ತು ಸೋರ್ಸನ್ನು ಚೇಂಜ್ ಮಾಡಬಾರ್ದ್ರಿ. ಯಾವುದೋ ಹೊಸ ಬುಕ್ ಬಂದದ ತೊಗೊಂಡ್ಬಿಡೋದು, ಯಾರೋ ಇನ್ನೊಬ್ಬ ಕಲ್ಲಪೇಳೆನ ಮಲ್ಲಪೇಳೆನ ತೊಗೊಂಡ್ಬಿಡೋದು, ಹಂಗಲ್ಲ. ಯಾರನ್ನ ಹೇಳಕ್ಕೆ ನೀನು ಓದೋ ಬುಕ್ಗಳಲ್ಲಿ ಇದ್ದರೆ ಅದನ್ನು ಚಂದ ಓದಕ್ಕೆ ಹೋಗ್ಬೇಕಷ್ಟೇ. ನೆಕ್ಸ್ಟು ಎಥಿಕ್ಸ್ ವ್ಯಾಲ್ಯೂ ಇರಲೇಬೇಕ್ರಿ. ಎಥಿಕ್ಸ್ ವ್ಯಾಲ್ಯೂ ಅಂದರೆ ಏನು ಅಂತ ಕೇಳಿದ್ರೆ, ನಾಳೆ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ ರೀ, ಕಾನ್ಸ್ಟೇಬಲ್ ಆಗ್ತೀನಿ, ಕಾನ್ಸ್ಟೇಬಲ್ ಆಗ್ತೀನಿ, ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ ಅಂದ್ರೆ ಸಂದರ್ಭಗಳು ಹೇಗೆ ಬರಲಿ. ವಿಶ್ವರಾಜ್ ಒಬ್ಬ ಯುನಿಕ್ ಪರ್ಸನ್, ರಾಮು ಒಬ್ಬ ಯುನಿಕ್ ಪರ್ಸನ್, ಏನೋ ತಿಪ್ಪೇಶ ಒಬ್ಬ ಯುನಿಕ್ ಪರ್ಸನ್. ಅವನು ಎಲ್ಲರಂಗಲ್ಲ. ಅವನಿಗೆ ಅಪ್ಪ ಅಮ್ಮ ಮೌಲ್ಯ ಕಲಿಸಿದರೆ ಟೀಚರ್ಸ್ ಇದ್ದೇ ಇರ್ತವೆ. ಯಾವ ವ್ಯಕ್ತಿ ಕೂಡ ಕೆಟ್ಟವನಲ್ಲ, ಎಂಥ ಕೆಟ್ಟ ಸನ್ನಿವೇಶದಲ್ಲಿದ್ದರೂ ಕೂಡ. ಅದಕ್ಕಾಗಿ ವ್ಯಾಲ್ಯೂಸ್, ಎಥಿಕ್ಸ್ ಇಟ್ಕೊಳ್ಳೇಬೇಕು ನೀವು. ಅದನ್ನು ತೋರಿಸೋದು ಬೇಕಾಗಿಲ್ಲ, ಅದು ನಿಮ್ಮ ಸ್ಟಡಿಯಲ್ಲಿ ಅನುಕೂಲ ಆಗ್ತದೆ.